ಸ್ನೇಹಿತರೆ, welcome back to Nisargayaana. ನಾನು ನಿಮ್ಗೆ ಇವತ್ತು ಕೋಲಾರದಲ್ಲಿರುವಂತಹ ಟಾಪೆಸ್ಟ್ ಟೂರಿಸ್ಟ್ ಪ್ಲೇಸ್ಗಳನ್ನು ಹೇಳಲಿಕ್ಕೆ ಹೊರಟಿದ್ದೇನೆ.
ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಹಿಟ್ ಮಾಡಿ. ಯಾಕಂದರೆ ನಾವು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ nisargayaana ದ ವಿಡಿಯೋ ನಿಮಗೆ ತಕ್ಷಣ ತಲುಪುತ್ತೆ. ಹಾಗಾದರೆ ಶುರು ಮಾಡೋಣ ಬನ್ನಿ.
ಮೊದಲನೇದಾಗಿ ಕೋಟಿಲಿಂಗೇಶ್ವರ ದೇವಸ್ಥಾನ. ಇದು ಶಿವನ ಪವಿತ್ರವಾದ ಪುಣ್ಯಕ್ಷೇತ್ರವಾಗಿದೆ. ಇದು ಕೋಲಾರ ಬಸ್ ನಿಲ್ದಾಣದಿಂದ 31 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಇಲ್ಲಿ ಅನ್ನದಾನ, ವಸ್ತ್ರದಾನ, ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯುತ್ತೆ. ಇನ್ನು ಎರಡನೇದಾಗಿ ಕೋಲಾರಮ್ಮ ದೇವಸ್ಥಾನ. ಕೋಲಾರಮ್ಮ ದೇವಸ್ಥಾನ ಕೋಲಾರ ಬಸ್ ನಿಲ್ದಾಣದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲಿದೆ. ಇದನ್ನ ಚೋಳ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಮೂರನೇದಾಗಿ ಅಂತರಗಂಗೆ. ಅಂತರಗಂಗೆ ಬೆಟ್ಟ ಇದೆಯಲ್ಲ, ಇದನ್ನ ದಕ್ಷಿಣ ಕಾಶಿ ಕ್ಷೇತ್ರ ಅಂತಾನೂ ಕರೀತಾರೆ. ಇದು ಬಸ್ ಸ್ಟ್ಯಾಂಡಿಂದ 3.7 ಕಿಲೋಮೀಟರ್ ದೂರದಲ್ಲಿದೆ. ಹಾಗೂ ಈ ಬೆಟ್ಟದಿಂದ ಕೋಲಾರ ವಾತಾವರಣ ವಿಶಾಲವಾಗಿ ಕಾಣುತ್ತೆ. ಇನ್ನು ನಾಲ್ಕನೇದಾಗಿ ಸೋಮೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಕೋಲಾರ ಬಸ್ ನಿಲ್ದಾಣದಿಂದ 61 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿನ ಕಂಬಗಳ ಕೆತ್ತನೆ ಮನಮೋಹಕವಾಗಿರುತ್ತೆ. ಇದನ್ನು ನೀವು ಕಣ್ತುಂಬಿಕೊಳ್ಳಬಹುದು. ಇನ್ನು ಐದನೇದಾಗಿ ಕೂಡುಮಲೆ ದೇವಸ್ಥಾನ. ಕೂಡುಮಲೆ ದೇವಸ್ಥಾನ ಪ್ರಸಿದ್ಧ ಗಣಪತಿ ದೇವಸ್ಥಾನ ಆಗಿದೆ. ಇದು ಕೋಲಾರ ಬಸ್ ನಿಲ್ದಾಣದಿಂದ 34.5 ಕಿಲೋಮೀಟರ್ ದೂರದಲ್ಲಿದೆ. ಆರನೇದಾಗಿ ಮುಳುಬಾಗಿಲು ಆಂಜನೇಯ ದೇವಸ್ಥಾನ. ಈ ದೇವಸ್ಥಾನ ಬಸ್ ನಿಲ್ದಾಣದಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀಪಾದರಾಜ ಮಠ. ಈ ಮಠ ಕೋಲಾರ ಬಸ್ ನಿಲ್ದಾಣದಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿದೆ. ಎಂಟನೇದಾಗಿ ಬಂಗಾರು ತಿರುಪತಿ. ಸ್ನೇಹಿತರೆ, ಈ ದೇವಾಲಯ ಕೋಲಾರ ಬಸ್ ನಿಲ್ದಾಣದಿಂದ 41 ಕಿಲೋಮೀಟರ್ ದೂರದಲ್ಲಿದೆ.
ಇನ್ನು ಒಂಬತ್ತನೇದಾಗಿ ವಿರೂಪಾಕ್ಷಿ ದೇವಸ್ಥಾನ. ಈ ದೇವಸ್ಥಾನ ಕೋಲಾರ ಬಸ್ ನಿಲ್ದಾಣದಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಇದು 14ನೇ ಶತಮಾನದಲ್ಲಿ ನಿರ್ಮಿತವಾದ ಪುರಾತನ ದೇವಾಲಯ. ಇದು ಶಿವನಿಗೆ ಅರ್ಪಿತವಾಗಿದೆ. ಇನ್ನು 10ನೇದಾಗಿ ಅತ್ಯಂತ ಫೇಮಸ್ ಆಗಿರುವ KGF ಅಂದ್ರೆ ಕೋಲಾರ ಗೋಲ್ಡ್ ಫೀಲ್ಡ್. ಇದು ಬಸ್ ಸ್ಟ್ಯಾಂಡ್ನಿಂದ ಕೇವಲ 31 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಇದು ಬಂಗಾರಪೇಟೆ ತಾಲೂಕಿನಲ್ಲಿದೆ. ಇನ್ನು 11ನೇದಾಗಿ ಅವನಿ ದೇವಸ್ಥಾನ, ರಾಮಲಿಂಗೇಶ್ವರ ದೇವಸ್ಥಾನ ಅಂತಲೂ ಇದಕ್ಕೆ ಕರೀತಾರೆ. ಇದು ಕೋಲಾರ ಬಸ್ ನಿಲ್ದಾಣದಿಂದ 30 ಕಿಲೋಮೀಟರ್ ದೂರದಲ್ಲಿದೆ. 10ನೇ ಶತಮಾನದಲ್ಲಿ ನಿರ್ಮಿತವಾದ ಅತ್ಯಂತ ಪುರಾತನ ದೇವಸ್ಥಾನ ಇದಾಗಿದೆ. 12ನೇದಾಗಿ ಮಾರ್ಕಾಂಡೇಯ ಹಿಲ್ಸ್. ಇದು ಕೋಲಾರ ಬಸ್ ನಿಲ್ದಾಣದಿಂದ 17 ಕಿಲೋಮೀಟರ್ ದೂರದಲ್ಲಿದೆ. ಋಷಿ ಮಾರ್ಕಾಂಡೇಯ ಇವರಿಂದ ಮಾರ್ಕಾಂಡೇಯ ಹಿಲ್ಸ್ಗೆ ಮಾರ್ಕಾಂಡೇಯ ಹಿಲ್ಸ್ ಅಂತ ಹೆಸರು ಬಂದಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆ ಇದನ್ನ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.